ಇತ್ತೀಚೆಗಿನ ದಿನಗಳಲ್ಲಿ ಪಾರ್ವತಿ ಅವರಿಗೆ ಇಡಿ ತನಿಖೆಗೆ ಹಾಜರಾತಿಗೆ ವಿನಾಯಿತಿ ಸಿಕ್ಕಿತ್ತು. ಭೈರತಿ ಸುರೇಶ್ಗೆ ರಿಲೀಫ್ ಸಿಕ್ಕಿತ್ತು. ಲೋಕಾಯುಕ್ತ ಬಿ ರಿಪೋರ್ಟ್ ಹಾಕಿತ್ತು. ಇನ್ನೇನು ಪ್ರಕರಣ ತೆರೆಮರೆಗೆ ಸರಿತಾ ಇದೆ ಅನ್ನೋ ಸಂದರ್ಭದಲ್ಲಿ ನ್ಯಾಯಾಲಯದಿಂದ ಈ ಆದೇಶ ಹೊರಬಿದ್ದಿದೆ. ಮೇ 7ಕ್ಕೆ ಅಂತಿಮ ವರದಿ ಸಲ್ಲಿಸಿ ಅಂತ ಲೋಕಾಯುಕ್ತಕ್ಕೆ ಸೂಚನೆ ಕೊಟ್ಟಿದೆ ನ್ಯಾಯಾಲಯ.
ವ್ಯರ್ಥ ಮಾಡುವಂಥ ಇಂತಹ ಅಧಿಕಾರಿಗಳ ವಿರುದ್ಧ ಗಂಭೀರವಾದ ಕ್ರಮಗಳನ್ನು ತಗೊಳ್ಳಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾದ ನನಗಿರುವಂಥ ತಿಳುವಳಿಕೆ ನಿಮ್ಮ IPS ಅಧಿಕಾರಿಗಳಿಲ್ಲ ಅಂತಂದರೆ ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ. ನಿಜಕ್ಕೂ ಸರ್ಕಾರಕ್ಕೆ ಒಂದು ಛೀಮಾರಿ ಹಾಕುವಂಥ ಆದೇಶ. ಅಂದರೆ ತನಿಖಾಧಿಕಾರಿಗಳಿಗೆ ಅಂತಿಮ ವರದಿ ಅಂದ್ರೆ ಏನು ಗೊತ್ತಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ದಯವಿಟ್ಟು ಈಗಲಾದರೂ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ತನಿಖಾಧಿಕಾರಿಗಳಿಗೆ ಸೂಕ್ತ ತಿಳುವಳಿಕೆ ಕೊಡಿ, ಅಥವಾ ನನಗಾರು ಅವಕಾಶ ಕೊಡಿ. ನಿಮ್ಮ ಅಧಿಕಾರಿನ ಕರೆಸಿ ಒಂದು ದಿವಸ ನನಗೆ ಅವಕಾಶ ಕೊಡಿ, ನಾನು ಅವ್ರಿಗೆ ಹೇಳ್ಕೊಡ್ತೀನಿ ತನಿಖೆ ಅಂದರೆ ಏನು, ಅಂತಿಮ ವರದಿ ಅಂದರೆ ಏನು, ಅಪರಾಧ ಕೃತ್ಯ ಅಂದರೆ ಏನು, ಆ ಅಪರಾಧ ಪೂರಕವಾಗಿ ಎಂಥ ಸಾಕ್ಷ್ಯಗಳನ್ನು ನೀವು ಸಂಗ್ರಹ ಮಾಡಬೇಕು, ಇವೆಲ್ಲವನ್ನು ಕೂಡ ನಾನೇ ಹೇಳ್ಕೊಡ್ತೀನಿ. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ನಿಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಯಾವುದೇ ಅಧಿಕಾರಿಯ ಮೇಲೆ ನೀವು ಪ್ರಭಾವನ ಬೀರಿ ನಿಮ್ಮ ವಿರುದ್ಧ ಆರೋಪ ಸುಳ್ಳು ಅಂತೇಳಿ ಯಾವುದೇ ರೀತಿ ಅಂತಿಮ ವರದಿ ಸಲ್ಲಿಸಿದ್ರು ಕೂಡ ನಾನಂತೂ ಹಿಂದೆ ಸರಿಯೋನಲ್ಲ, ಸುಮ್ಮನೆ ಇರೋನಲ್ಲ. ನನ್ನ ಬಳಿ ಇರೋ ಸಾಕ್ಷ್ಯಗಳ ಮೇಲೆ ನೀವು ಮಾಡಿರೋ ಆರೋಪ ನಿಜ ಅಂತೇಳಿ ಸಾಬೀತುಪಡಿಸಿ ನಿಮ್ಮ ಶಿಕ್ಷೆ ಕೊಡಿಸೇ ಕೊಡ್ತೀನಿ. ವ್ಯರ್ಥ ಮಾಡುವಂಥ.
ನಾನಂತೂ ಹಿಂದೆ ಸರಿಯೋನಲ್ಲ, ನ್ಯಾಯಾಲಯದ ಹೋರಾಟ, ನ್ಯಾಯದ ಹೋರಾಟ ಮುಂದುವರಿಯುತ್ತೆ ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಈಗಷ್ಟೇ ನ್ಯಾಯಾಲಯದ ತೀರ್ಪಿನ ನಂತರ ಪ್ರತಿಕ್ರಿಯಿಸಿರೋದನ್ನ ನೀವು ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಹಾಗಾದ್ರೆ ನ್ಯಾಯಾಲಯ ಏನ್ ಆದೇಶ ಹೊರಡಿಸಿದೆ, ಅದರ ಹಿನ್ನೆಲೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇವತ್ತಿನ ನ್ಯಾಯಾಲಯದ ಆದೇಶ ಏನು ಎಂಟೈರ್ ಆಗಿ ತಿಳಿಸ್ಕೊಡೋದಾದ್ರೆ, ಇದರ ಜೊತೆ ಜೊತೆಗೆ ಜನರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಬಿ ರಿಪೋರ್ಟ್ ಆಗ್ಲೇ ಸಲ್ಲಿಕೆಯಾಗಿದೆ, ಮತ್ತೆ ತನಿಖೆಗೆ ಅವಕಾಶವನ್ನ ಕೇಳಲಾಗಿತ್ತು ಅಂತ. ಸೊ ಲೋಕಾಯುಕ್ತ ಬಿ ರಿಪೋರ್ಟ್ ಸಲ್ಲಿಸಿದರ ಹಿನ್ನೆಲೆ ಮತ್ತು ನ್ಯಾಯಾಲಯ ಇವತ್ತು ನೀಡಿರೋ ತೀರ್ಪು.
ಖಂಡಿತ ಭವನ, ಅಂದ್ರೆ ಮುಡಾದಿಂದ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿಗೆ 14 ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು FIR ದಾಖಲು ಮಾಡಿಕೊಳ್ಳಲಾಗಿತ್ತು. ಆ FIRಗೆ ಸಂಬಂಧಪಟ್ಟಂತೆ ಕೇವಲ 4 ಜನರ ವಿರುದ್ಧದ ಒಂದಷ್ಟು ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ಸಲ್ಲಿಸುವ ಮೂಲಕ ಇವರ ವಿರುದ್ಧದ ಆರೋಪಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ, ಆಧಾರಗಳಿಲ್ಲ, ಹಾಗಾಗಿ ಇವರ ವಿರುದ್ಧದ ತನಿಖೆಗೆ ಅಂದ್ರೆ ಸಾಕ್ಷಿಗಳಿಲ್ಲ ಅನ್ನುವಂಥ ಒಂದು ಬಿ ರಿಪೋರ್ಟ್ ಅನ್ನು ಸಲ್ಲಿಸಿತ್ತು. ಇನ್ನುಳಿದಂತೆ ಆರೋಪ ಅಂದ್ರೆ ಅಧಿಕಾರಿಗಳು ಬೇರೆ ಬೇರೆಯವರ ವಿರುದ್ಧ ತನಿಖೆಯನ್ನು ಮಾಡುವಂತ ಅಗತ್ಯತೆ ಇದೆ, ಅದಕ್ಕೆ ಅನುಮತಿಯನ್ನು ಕೊಡಬೇಕು ಅಂತೇಳಿ ಬಿ ರಿಪೋರ್ಟ್ ಸಲ್ಲಿಸಿದ ನಂತರ ಲೋಕಾಯುಕ್ತ ಅಧಿಕಾರಿಗಳು ಕೋರ್ಟ್ ಮುಂದೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಸಂಬಂಧಪಟ್ಟಂತೆ ಇದಕ್ಕೆ ಅನುಮತಿ ಅಗತ್ಯ ಇದೆಯಾ, ಆದ್ರೆ ಮುಂದಿನ ಹಂತದಲ್ಲಿ ಆದೇಶವನ್ನು ಮಾಡ್ತೇನೆ ಅಂತೇಳಿ ನ್ಯಾಯಾಧೀಶರು ಹೇಳಿದ್ರು. ಸೊ ಇದಾದ ನಂತರ ಈ ರೀತಿ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ ಕ್ಲೋಸರ್ ರಿಪೋರ್ಟ್ ಅನ್ನು ಹಾಕಿದ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ಅದನ್ನ ಪ್ರಶ್ನೆ ಮಾಡಿ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು. ಆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಪೊಲೀಸರು ತನಿಖಾ ಸಂದರ್ಭದಲ್ಲಿ ಮಾಡಿದಂಥ ನ್ಯೂನತೆಗಳೇನು, ಯಾವ ಯಾವ ದಾಖಲೆಗಳನ್ನ ಅಲ್ಲಿ ಕನ್ಸಿಡರ್ ಮಾಡಿಲ್ಲ, ಜೊತೆಗೆ ಅವ್ರು ಮಾಡಿರೋ ತಪ್ಪುಗಳೇನಿದೆ, ಸೊ ಇದೆಲ್ಲವನ್ನು ಕೂಡ ಎತ್ತಿ ತೋರಿಸುವ ಮೂಲಕ ಈ ಇನ್ವೆಸ್ಟಿಗೇಷನ್ ಸರಿ ಇಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡಬಾರದು ಅನ್ನುವಂಥದ್ದನ್ನ ಒಂದು ವಾದವನ್ನು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇಡಿ ಕೂಡ ಒಂದು ಅರ್ಜಿಯನ್ನು ಸಲ್ಲಿಸುವ ಮೂಲಕ ಅಲ್ಲಿ ನಮ್ಮ ತಕರಾರು ಅರ್ಜಿಯನ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಡಿಯ ಅಂದ್ರೆ ಪ್ರೊಟೆಸ್ಟ್ ಪಿಟಿಷನ್ ಅನ್ನ ಹಾಕ್ಲಿಕ್ಕೆ ಅವಕಾಶ ಇದೆಯಾ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಎದ್ದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಇವತ್ತಿನ ಆದೇಶದಲ್ಲಿ ಉತ್ತರವನ್ನು ಕೂಡ ಕೊಟ್ಟಿರುವಂತದ್ದು. ಹೌದಾ, ಇಡಿಯನ್ನು ಕೂಡ ಒಂದು ಅಗ್ರಿವ್ಡ್ ಪಾರ್ಟಿ ಅಂತೇಳಿ, ಅಂದ್ರೆ ನೊಂದ ವ್ಯಕ್ತಿ ಅಂತೇಳಿ ಕನ್ಸಿಡರ್ ಮಾಡಿ ಅವ್ರಿಗೂ ಕೂಡ ತಕರಾರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶಗಳಿದೆ ಅನ್ನುವಂಥ ವಿಚಾರ ಹೇಳಿರುವಂಥದ್ದು. ಅದರ ಜೊತೆಗೆ ಒಂದು ಈ ಏನು ಸದ್ಯಕ್ಕೆ ಸಲ್ಲಿಸಿರುವಂಥ ಪಿಕ್ ಅಂಡ್ ಚೂಸ್ ಪಾರ್ಟ್ ಆದೇಶ ಅಂದ್ರೆ ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯನ್ನು ಅಂತಿಮ ವರದಿ ಅಂತೇಳಿ ಕನ್ಸಿಡರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಂಗೀಕಾರ ಮಾಡುವಂಥದ್ದಾಗಲಿ ತಿರಸ್ಕಾರ ಮಾಡುವಂಥದ್ದು ಸಂಬಂಧಪಟ್ಟಂತೆ ಈಗ ಆದೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಆದೇಶ ಮಾಡ್ತಾ ಇಲ್ಲ, ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಮಾಡಿ ಅಂತೇಳಿ ಲೋಕಾಯುಕ್ತ ಪೊಲೀಸರಿಗೆ ಕೋರ್ಟ್ ಆದೇಶವನ್ನು ಮಾಡಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಕೋರ್ಟ್ ಆದೇಶನ ಮುಂದುವರಿಸಬೇಕಾಗುತ್ತೆ. ನಮ್ಮ ಜೊತೆ ದೂರದಾರಂತ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ, ಭವನ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಆದೇಶ ಏನಿದೆ, ಎಲ್ಲ ಒಂದ್ ಕಡೆ ನೀವು ತಕರಾರು ಅರ್ಜಿಗೆ ಸಂಬಂಧಪಟ್ಟಂತೆ ಕೋರ್ಟ್ ಮುಂದೆ ನಿಂತು ವಾದ ಮಾಡೋ ಸಂದರ್ಭದಲ್ಲಿ ಇದು ಅಂತಿಮ ವರದಿ ಅಲ್ಲ, ಪೊಲೀಸರು ಮಾಡ್ತಂತ ತನಿಖೆ ಸರಿಯಾದಂಥ ಕ್ರಮ ಇಲ್ಲ, ಜೊತೆಗೆ ದಾಖಲೆಗಳನ್ನ ಕನ್ಸಿಡರ್ ಮಾಡಿಲ್ಲ, ಸಾಕ್ಷಿಗಳನ್ನ ಕನ್ಸಿಡರ್ ಮಾಡಿಲ್ಲ ಅನ್ನುವಂಥದ್ದನ್ನು ವಾದವನ್ನು ಮಾಡಿದ್ರಿ. ಆ ವಾದಕ್ಕೆ ಎಲ್ಲ ಒಂದ್ ಕಡೆ ಸರಿಯಾದಂಥ ಮನ್ನಣೆ ಸಿಕ್ಕಿದೆಯಾ ಅಂತ ಅನ್ಸುತ್ತಾ ಇವತ್ತಿನ ಆದೇಶದ ಬಗ್ಗೆ ಹೇಳೋದಾದ್ರೆ?
ಸರ್, ಖಂಡಿತ ಅಲ್ಲ ಸರ್. ನಾನೇನು ಮಾನ್ಯ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನು ಮತ್ತು ತಕರಾರು ಅರ್ಜಿಯನ್ನು ಸಲ್ಲಿಸಿ, ಆ ತಕರಾರು ಅರ್ಜಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ತನಿಖೆಯನ್ನು ಸರಿಗೆ ಮಾಡದೆ ಮತ್ತು ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ ಅನ್ನೋ ರೀತಿಯಲ್ಲಿ, ಅಂದರೆ ಅಂತಿಮ ವರದಿ ಅಂದರೆ ಏನು ಅಂತ ಗೊತ್ತಿಲ್ಲದೆ ಈ ವರದಿಯನ್ನು ಸಲ್ಲಿಸಿದ್ರೆ ಅನ್ನೋದನ್ನ ಮಾನ್ಯ ನ್ಯಾಯಾಲಯಕ್ಕೆ ನಾನು ದಾಖಲೆಗಳ ಸಮೇತ ಮತ್ತು ಸುದೀರ್ಘವಾದ ವಾದ ಮಂಡನೆ ಮಾಡುವ ಮೂಲಕ ಗಮನಕ್ಕೆ ತಂದಿದೆ. ಸೊ ಇವೆಲ್ಲವನ್ನು ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, ಅಂದರೆ ಈ ಏನು ಅಂತಿಮ ವರದಿ ಅಂತೇಳಿ ಲೋಕಾಯುಕ್ತ ಸಲ್ಲಿಸಿದ್ರೆ ಅದು ಅಂತಿಮ ವರದಿ ಅಲ್ಲ, ಹಾಗಾಗಿ ತನಿಖೆಯನ್ನು ಮುಂದುವರಿಸಿ ನೀವು ಅಂತಿಮ ವರದಿ ಸಲ್ಲಿಸಿ ಅಂತೇಳಿ ಏನು ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಸಿದ್ರು ಆ ವರದಿಯನ್ನು ತಿರಸ್ಕಾರ ಮಾಡಿದೆ. ಸೊ ಹಾಗಾಗಿ ಮಾನ್ಯ ನ್ಯಾಯಾಲಯ ಆದೇಶ ಪ್ರಕಾರ ಲೋಕಾಯುಕ್ತ ಅಧಿಕಾರಿಗಳು ಮುಂದಿನ ದಿನಗಳಾದರೂ ಕೂಡ ನಿಷ್ಪಕ್ಷಪಾತವಾಗಿ ಸರಿಯಾದ ರೀತಿಯ ತನಿಖೆ ನಡೆಸಿ ಅಂತಿಮ ವರದಿ ಅಂದರೆ ಏನು ಅಂತ ತಿಳ್ಕೊಂಡು ನನ್ನ ತಕರಾರು ಅರ್ಜಿಯಲ್ಲಿರ್ತಕ್ಕಂಥ ಅಂಶಗಳನ್ನು ಮತ್ತು ದಾಖಲೆಗಳನ್ನು ಕೂಡ ಪರಿಗಣಿಸಿ ಆ ಸತ್ಯಾಂಶದ ಕೂಡ ನಾನು ಒಂದು ಅಂತಿಮ ವರದಿ ಸಲ್ಲಿಸ್ತಾರೆ ಅನ್ನೋ ಒಂದು ನಿರೀಕ್ಷೆ ನನಗಿದೆ.
ಸರ್, ಈಗ ಇಲ್ಲಿ ಈಗ ಸಲ್ಲಿಸಿರುವಂತಹ ವರದಿಯಲ್ಲಿ ಈ 4 ಜನರ ವಿರುದ್ಧ CM ಸಿದ್ದರಾಮಯ್ಯನವರಾಗಲಿ, ಪಾರ್ವತಿ, ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜ್ ವಿಚಾರದಲ್ಲಿ ಅಂದ್ರೆ ಅವರ ವಿಚಾರನ ಅವ್ರು ಕನ್ಕ್ಲೂಡ್ ಮಾಡಿಬಿಟ್ಟಿದ್ವಿ, ಅವರ ವಿರುದ್ಧ ಯಾವುದೇ ಸಾಕ್ಷಿಗಳು ಇಲ್ಲ ಅನ್ನುವಂಥ ಒಂದು ರೀತಿ ಕನ್ಕ್ಲೂಷನ್ಗೆ ಬಂದಂತೆ ಕಾಣ್ತಾ ಇದೆ. ಈಗ ಮುಂದುವರೆದಂಥ ತನಿಖೆ ಇನ್ನು ಉಳಿದಂಥ ಅಧಿಕಾರಿಗಳ ವಿರುದ್ಧದ ತನಿಖೆಯನ್ನ ಅಂತೇಳಿ ಹೇಳಿರುವಂಥದ್ದು. ಹಾಗಾಗಿ ಮುಂದಿನ ತನಿಖೆಯಲ್ಲಿ ಈ 4 ವಿರುದ್ಧವೂ ತನಿಖೆ ಮಾಡಬೇಕಾ ಮಾಡಬಾರ್ದಾ, ಆ ಬಗ್ಗೆ ಕೋರ್ಟ್ ಏನು ಹೇಳ್ತೀವಿ ಅಂದ್ರೆ?
ಸರ್, ಇಲ್ಲಿ 4 ಜನಕ್ಕೆ ಸಂಬಂಧಪಟ್ಟಾಗೆ ಅಂತಿಮವಾಗಿ ಯಾವುದೇ ನಿರ್ಣಯ ಬಂದಿಲ್ಲ ಸರ್. ಗೊಂದಲಕಾರಿಯಾದ ಒಂದು ಹೇಳಿಕೆಯನ್ನು ಕೊಟ್ಟಿರೋಂಥದ್ದು. ಅಂದರೆ ಕಾಲಮ್ ಅದು ಏನು ಅವರದ್ದು ಅಂತಿಮ ವರದಿಯ ಕಾಲಮ್ 14ರಲ್ಲಿ ಇವರು 4 ಜನಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಹೇಳ್ತಾರೆ. ಆದರೆ 17ನೇ ಕಾಲಮ್ನಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಎರಡನೇ ಆರೋಪಿ ಶ್ರೀಮತಿ ಪಾರ್ವತಿಯವ್ರಿಗೂ ಕೂಡ ಅಕ್ರಮ ಸೇರಿದಂತೆ ಇತರ ಆರೋಪಗಳಿಗೆ ಅಕ್ರಮವಾಗಿ 50-50 ಅನುಪಾತ ನಿವೇಶನ ಕೊಟ್ಟಿರೋದ್ರಿಂದ ಆ ಮೋಡಾಗ ಆರ್ಥಿಕ ನಷ್ಟ ಉಂಟಾಗಿದೆ. ಅಂದರೆ ಎರಡನೇ ಆರೋಪಿಯನ್ನು ಕೂಡ ಇಲ್ಲಿ ಅಪರಾಧ ಕೃತ್ಯ ಅಂತ ಎಸಗಿದ ಒಂದು ಪರೋಕ್ಷವಾಗಿ ಹೇಳಿದ್ದಾರೆ. ಹಾಗಾಗಿ ಈ ಮುಂದಿನ ತನಿಖೆಗಳಲ್ಲೂ ಕೂಡ ಈ ಎಲ್ಲ ಅಂಶಗಳನ್ನು ಪರಿಗಣಿಸಬೇಕಾಗುತ್ತೆ. ಶ್ರೀಮತಿ ಪಾರ್ವತಿಗೆ ಅಕ್ರಮ ನಿವೇಶನ ಕೊಟ್ಟಿರೋದು ಯಾವ ಕಾರಣಕ್ಕೆ, ಅದರಿಂದ ಎಷ್ಟು ನಷ್ಟ ಆಗಿದೆ, ಅವರ ಅಪರಾಧದ ಪಾತ್ರ ಎಷ್ಟಿದೆ, ಇವೆಲ್ಲವನ್ನು ಕೂಡ ತನಿಖೆ ಮಾಡಿ ಅವ್ರನ್ನೂ ಕೂಡ ಆರೋಪಿಗಳನ್ನು ಹಾಕಿಸಿ, ಇದೇ ಅಧಿಕಾರಿ ಏನು ಇವತ್ತು ಸಾಕ್ಷ್ಯಗಳಿಲ್ಲ ಅಂತೇಳಿ ವರದಿ ಸಲ್ಲಿಸಿದರೆ ಅದೇ ಅಧಿಕಾರಿ ಇವರ ವಿರುದ್ಧ ಸಾಕ್ಷ್ಯಗಳಿದೆ ಅಂತೇಳಿ ದೋಷಾರೋಪಣೆ ಪತ್ರ ಸಲ್ಲಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತೇಳಿ ನಾನು ಕಾದು ನೋಡಬೇಕಾಗಿದೆ.
ಸರ್, ಇಲ್ಲಿ ಒಂದು ಕಡೆ ಇಲ್ಲಿವರೆಗೆ ನಡೆದಂಥ ತನಿಖೆಯಲ್ಲಿ ಒಂದು ಕಡೆ ಪಿಕ್ ಅಂಡ್ ಚೂಸ್ ಮಾಡಿದೆ ಲೋಕಾಯುಕ್ತ ತನಿಖಾ ಸಂಸ್ಥೆ. ಅಂದರೆ ಈ ನಾಲ್ವರ ವಿರುದ್ಧದ ಮಾತ್ರ ಇಲ್ಲ ಅನ್ನುವಂಥದ್ದು, ಇನ್ನುಳಿದಂತೆ ಇದೆ ಅನ್ನುವಂಥದ್ದು. ಅಂದರೆ ಈ ಪಿಕ್ ಅಂಡ್ ಚೂಸ್ ಮಾಡಿದಂಥ ಅಧಿಕಾರಿಗಳು ಮುಂದಿನ ತನಿಖೆಯಲ್ಲಿ ಇವ್ರಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮುಂದುವರಿಸುತ್ತೆ, ಅಥವಾ ನೀವು ಕೋರ್ಟ್ನಲ್ಲಿ ಏನೋ ಒಂದಷ್ಟು ವಿಚಾರಗಳನ್ನು ಪಾಯಿಂಟ್ ಔಟ್ ಮಾಡಿ ದಾಖಲೆಗಳನ್ನು ಕೊಡುವಂಥದ್ದು, ವಿಚಾರಗಳನ್ನ ಹೇಳುವಂಥದ್ದನ್ನ ಅದನ್ನು ಲೋಕಾಯುಕ್ತ ಅಧಿಕಾರಿಗಳು ಕನ್ಸಿಡರ್ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಎಷ್ಟಿದೆ
ಸರ್? ಅದು ಮಾಡ್ತಾರೆ ಅಂದರೆ ನಿರೀಕ್ಷಣೆ ಇಡಬೇಕಾಗುತ್ತೆ. ಯಾಕಂದರೆ ಮಾನ್ಯ ನ್ಯಾಯಾಲಯಕ್ಕೆ ಪ್ರತಿಯೊಬ್ಬರು ಕೂಡ ಮನ್ನಣೆ ನೀಡಬೇಕು. ಹಾಗಾಗಿ ಇವತ್ತು ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ ಅದರಲ್ಲಿರೋ ಅಂಶಗಳನ್ನು ತನಿಖಾಧಿಕಾರಿ ಪರಿಗಣಿಸಲೇಬೇಕು, ಇಲ್ಲಾಂದರೆ ಅದು ನ್ಯಾಯಾಂಗ ನಿಂದನೆ ಆಗುತ್ತೆ. ಅದ್ರ ಜೊತೆಗೆ ನಾವು ಈಗಾಗಲೇ ಈ ಪ್ರಕರಣನ CBI ಕೊಡಬೇಕು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಸೊ ನಾಳೆ ಈ ಬಗ್ಗೆ ವಿಚಾರಣೆ ಇದೆ, ಅದು ಕೂಡ ವಿಚಾರಣೆ ಬಂದು ಸೊ CBIಗೆ ಕೊಡೋ ಈ ಏನು ಲೋಕಾಯುಕ್ತ ಅಧಿಕಾರಿಗಳು ವರದಿ ಸಲ್ಲಿಸೋಕ್ಕಿಂತ ಮುಂಚೆನೇ CBIಗೆ ಈ ಪ್ರಕರಣವನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದ್ರೆ ಸೊ ಈ ಪ್ರಕರಣ CBIಗೂ ಕೂಡ ಹೋಗ್ಬೋದು.
ಓಕೆ,
ಸೊ ಮುಂದಿನ ಏನಾಗುತ್ತೆ ಕಾದು ನೋಡಬೇಕಾಗುತ್ತೆ.
Thank you sir. So Bhavana, ಇದಿಷ್ಟು ಅಂದರೆ ಸ್ನೇಹಮಯಿ ಕೃಷ್ಣ ಹೇಳುವಂಥದ್ದು. ಅಂದರೆ ಇಲ್ಲೊಂದು ಕಡೆ ಕೋರ್ಟಿನಲ್ಲಿ ಮಾಡಿರುವಂಥ ಇವತ್ತು ಆದೇಶ ಏನಿದೆ ಅದೆಲ್ಲ ಒಂದು ಕಡೆ ನನ್ನ ಹೋರಾಟಕ್ಕೆ ಬಲ ಸಿಕ್ಕದಂತಾಗಿದೆ. ಇನ್ವೆಸ್ಟಿಗೇಷನ್ ಮುಂದುವರಿಸಿದ್ದೇ ಆದಲ್ಲಿ ಒಂದೊಂದು ವಿಚಾರಗಳು ಬಯಲಿಗೆ ಬರುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಕೋರ್ಟಿನ ಆದೇಶಕ್ಕೆ ಮನ್ನಣೆ ಕೊಟ್ಟು ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಆಗ್ರಹವನ್ನು ಮಾಡ್ತಾ ಇರುವಂತಹದ್ದು. ಭಾವನಾ.
ಎಸ್, ಧನ್ಯವಾದ ರಮೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.